ಇನ್ನೊಂದು ಪದ್ಯ ನನಗೆ ಭಾಳ ಇಷ್ಟವಾಗಿಂಥದ್ದು, ಪದ್ಯ ನಾನ್ನೂರ ಎಪ್ಪತ್ತು, ಫೋರ್ ಸೆವೆನ್ ಝೀರೋ. ಆ ನಾಲ್ಕು ಸಾಲಿನಲ್ಲಿ ಏನು ಹಾಕ್ಬೋದು ಅಸಾಧ್ಯ, ಭಗವಂತನ ಕೃಪೆ ಅದು. ವಿವಿಧ ರಸಗಳ ಭಟ್ಟಿ ಸೌಂದರ್ಯ ಕಾಮೇಷ್ಠಿ, ವಿವಿಧ ರಸಗಳ ಭಟ್ಟಿ ಸೌಂದರ್ಯ ಕಾಮೇಷ್ಠಿ, ಕವಿ ಜಗತ್ ಸೃಷ್ಟಿಯದು ಕಲೆಗನ ಆಕೃಷ್ಟಿ, ಗವಿಯೊಳಗಣ ಪ್ರಕೃತಿ ಯಂತ್ರ ವೈಚಿತ್ರ್ಯವದು ತಪಸೊಂದೆ ಪಥವದಕ್ಕೆ ಮಂಕುತಿಮ್ಮ. ಸ್ವಲ್ಪ ಆಳಕ್ಕೆ ಹೋದರೆ ತುಂಬ ಚೆನ್ನಾಗಿರೋ ಪದ್ಯ ಅದು. ವಿವಿಧ ರಸಗಳ ಭಟ್ಟಿ ಸೌಂದರ್ಯ ಕಾಮೇಷ್ಠಿ. ಕಾಮೇಷ್ಠಿ ಅಂದರೆ ಕಾಮವನ್ನು ಪಡೆಯೋದಕ್ಕೆ ಮಾಡಿದಂಥ ಒಂದು ಯಾಗ, ಯಾಗ ಅದು. ಕಾಮವನ್ನು ಪಡೆಯೋದಕ್ಕೆ ಮಾಡಿದಂಥ ಯಾಗದಿಂದ ಉದ್ಭವಿಸಿದ್ದು ಸೌಂದರ್ಯ. ಆ ಸೌಂದರ್ಯ ವಿವಿಧ ರಸಗಳ ಭಟ್ಟಿ. ಒಂದು ಯಾವುದೋ ವಸ್ತು ಸೌಂದರ್ಯವಾಗಿದೆ, ತುಂಬ ಚಂದವಾಗಿದೆ ಅಂದರೆ ಎಷ್ಟೋ ರಸಗಳ ಸೇರಿ ಆಗಿರುವಂಥದ್ದು. ತಾವು ನೋಡಿದ್ದೀರಿ, ಒಂದು ಗುಲಾಬಿ ಹೂವು ಬಂದರೆ ಅದು ಏನು ಸೊಗಸು, ಅದು ಏನು ಚಂದ, ಒಂದು ಮಲ್ಲಿಗೆ ಹೋಗಿರುವಂಥ ಪರಿಮಳ ಎಷ್ಟು ಅದ್ಭುತ ಅದು. ಅದು ಆಗಬೇಕಾದ್ರೆ ಎಷ್ಟು ಸೃಷ್ಟಿಯಾಗಿರಬೇಕು, ಎಷ್ಟು ರಸಗಳ ಭಟ್ಟಿ ಆಗಿರಬೇಕು. ತಾವು ಗಮನಿಸಿರಬೇಕು, ಈ ಮಲ್ಲಿಗೆಗಿರುವಂಥ ವಾಸೆ ಇನ್ನೊಂದು ಮಲ್ಲಿಗೆಗಿಲ್ಲ. ಸೂಜಿ ಮಲ್ಲಿಗೆ ಬೇರೆ, ಮೈಸೂರು ಮಲ್ಲಿಗೆ ಬೇರೆ, ಮಂಗಳೂರು ಕಡೆ ಹೋದ್ರೆ ಒಂದು ಮಲ್ಲಿಗೆ ಬೇರೆ ಇದೆ, ಅವು ಸೊಗಸೇ ಬೇರೆ, ಅದು ವಾಸನೆನೇ ಬೇರೆ. ಎಷ್ಟೋ ಜನ ಪ್ರಯತ್ನ ಮಾಡಿದರು, ಮಂಗಳೂರು ಕಡೆ ಒಂಥರದ ಮಲ್ಲಿಗೆ ಹೂ ಬರ್ತದೆ, ಅದನ್ನು ಜಡೆ ಥರ ಮಾಡಿ ಜೋಡಿಸ್ಕೋತಾರೆ. ಅದನ್ನು ಬೆಂಗಳೂರು ಬೆಳೆಸೋಕೆ ಬೇಕಾಷ್ಟು ಪ್ರಯತ್ನ ಬೆಳೀಲೇ ಇಲ್ಲ. ಅದು ಈ ಮಣ್ಣಿಗೆ ಹೊಂದಲ್ಲ, ಅದು ಆ ಮಣ್ಣಿಗೆ ಹೊಂದೋದು. ಮೊನ್ನೆ ಒಂದು ನಾನು ಸೈಂಟಿಫಿಕ್ ಅಮೇರಿಕನಲ್ಲಿ ಒಂದು ಆರ್ಟಿಕಲ್ ಓದಿದೆ. ಅಲ್ಲ ಮನುಷ್ಯ ಈ ಗೋವಿನ ಜೋಳ ಮಾಡಿದ್ದಾನೆ, ಮೇಜ್ ಮೇಜ್ ಏನಂತೀವಿ, ಮೇಜ್ ಅನ್ನ ಗೋವಿನ ಜೋಳ ಅಂತೀವಿ, ಮೆಕ್ಕೆ ಮೆಕ್ಕೆತೆನೆ, ಬಣ್ಣ ಬಣ್ಣದ ಕಾಳು. ತಾವು ನೋಡಿದ್ದೀರ ಅದನ್ನು? ಬಹಳ ಚೆನ್ನಾಗಿ ಬಂದಿದೆ. ಅಂದ್ರೆ ಏನು ಬಣ್ಣ ಬಣ್ಣದ ಮುತ್ತು ಜೋಡಿಸಿಟ್ಟಂಗಿದೆ. ಅವನು ಹೇಗೆ ಮಾಡಿದ ಅಂತ ನಮಗೆಲ್ಲ ಕಾಣೋದು ಬಿಳಿದೆ ಕಾಣಿಸುವಂಥದ್ದು. ಅವನು ಅದಕ್ಕೇನೋ ಒಂದು ಹುಡುಕಿ ಒಂದು ಕೆಂಪದಾದೊಂದು ಸೃಷ್ಟಿ ಮಾಡಿದ, ನೀಲಿದೊಂದು ಸೃಷ್ಟಿ ಮಾಡಿದ, ನೇರಳೆದೊಂದು ಮಾಡಿದ, ಹಳದಿ ಒಂದು ಮಾಡಿದ, ನೀಲಿ ಒಂದು ಮಾಡಿದ. ಅವನು ಎಲ್ಲವನ್ನು ಸೇರಿಸಿ ತಳಿ ಹಾಕಿ ಒಂದು ಮಾಡಿದ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಒಂದೇ ತೆನೆಯೊಳಗೆ ಹದಿನೈದು ಬಣ್ಣದ ಕಾಳುಗಳು. ಆದರೆ ತಿನ್ನೋಕ್ಕಾಗಲ್ಲ ಅಂತ, ಅದನ್ನು ತಿನ್ನೋಕ್ಕಾಗಲ್ಲ. ಅದು ತಿಂದರೆ ಏನು ಪ್ರಯೋಜನ, ಹೊಟ್ಟೆಗೆ ಹೋದ್ರೆ ಗೊತ್ತಾಗತ್ತಾ? ಅದು ಹಂಗಿಡಬೇಕು ನೋಡಿ ಹೇಗಿದೆ ಅಂತ. ಈ ಭಟ್ಟಿ ಸೇರ್ಕೊಂಡು ಹೇಗಿದೆ ನೋಡಿ, ವಿವಿಧ ರಸಗಳ ಭಟ್ಟಿ. ಒಂದು ಗುಲಾಬಿ ಹೂವಿನ ಬಣ್ಣ ಬರಬೇಕಾದ್ರೆ ನೀವು ಪ್ರಯತ್ನ ಮಾಡಿ ಸ್ವಾಮಿ. ಈಗ ನಾನು ಸ್ವಲ್ಪ ಕೆಮಿಸ್ಟ್ರಿ ಕಲ್ತವನು, ಈಗ ಔಷಧಿ ನಮ್ಮ ಪರ್ಫ್ಯೂಮ್ ಮಾಡ್ತಾರಲ್ಲ, ನಾನು ಫ್ರಾನ್ಸಲ್ಲಿ ನೋಡಿದ್ದೇನೆ ಫ್ರಾ ಪರ್ಫ್ಯೂಮ್ ಮಾಡೋದನ್ನು. ಆ ಸಿಟ್ರೋನೆಲ್ಲ ಗ್ರಾಸ್ ತಂದು ಕುದಿಸಿ ಅದೊಂದು ಥರದ ಪರ್ಫ್ಯೂಮ್ ಆಗುತ್ತೆ. ನಮ್ಮ ಮಲ್ಲಿಗೆ ಹೂವಿನ ವಾಸನೆ ತರಬೇಕು ಅಂತ ಎಷ್ಟು ಒದ್ದಾಡ್ತಾರೆ ಗೊತ್ತಾ ಸ್ವಾಮಿ? ಆ ಪರ್ಫ್ಯೂಮ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ ಗೊತ್ತಾ? ಸ್ಯಾಂಡ್ಲ್ವುಡ್ ಆಯಿಲ್ ನಿಸರ್ಗ ಆರಾಮಾಗಿ ಮಾಡಿಬಿಡುತ್ತೆ ಅದನ್ನು. ಅದನ್ನು ತಂದು ಅದನ್ನು ಹಾಕಿ ಅದರಂತಹದೇ ಒಂದು ತಯಾರು ಮಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ. ಅದನ್ನು ಹೇಳ್ತಾ ಇರೋರು, ಈ ಸೌಂದರ್ಯ ಕಾಮೇಷ್ಠಿ ಇದೆಯಲ್ಲ, ಸುಂದರತೆ ಬರಬೇಕು ಅಂತ ಕಾಮಕ್ಕೂ ಕಾಮವನ್ನು ಬರಬೇಕು ಅಂತ ಹೋದಂಥ ಅದೇನು ಯಾಗ ಮಾಡಿದ್ಯೋ ಆ ಸೌಂದರ್ಯ ಬಂತು. ಆ ಸೌಂದರ್ಯ ಅಂದ್ರೆ ಏನು? ವಿವಿಧ ರಸಗಳ ಭಟ್ಟಿ ಅದು. ಎಷ್ಟೊಂದು ರಸ ಸೇರಿರ್ಬೇಕಲ್ಲ ಒಂದು ಆಗಬೇಕಾದ್ರೆ.
ಕಲ್ಪನೆ ನನಗೆ ಎಷ್ಟೋ ಸಲ ಆಶ್ಚರ್ಯ ಅನಿಸುತ್ತೆ. ಹಸು ತಿನ್ನೋದು ದಂಟು, ಹಸಿ ಹುಲ್ಲು, ಕೊಡೋದು ಬಿಳಿ ಹಾಲು. ಆ ಹಾಲನ್ನು ಸೃಷ್ಟಿ ಮಾಡೋಕ್ಕಾಗಿಲ್ಲ ಇನ್ನೂ ನಮಗೆ. ಎಷ್ಟೊಂದು ವಿಜ್ಞಾನ ಮುಂದೆ ಹೋದರೂ ಕೂಡ ಹಾಲನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ, ಅದು ಪ್ರಾಣಿ ಮೂಲಕನೇ ಬರಬೇಕದು. ಅಂದ್ರೆ ಒಳಗಾಗಿರುವಂಥ ವಿಶೇಷ ಏನು ಚೈತನ್ಯ ಆಗಿರಬೇಕಲ್ಲ ಬರಬೇಕಾದ್ರೆ, ಅದು ಹೇಳ್ತಾರೆ ವಿವಿಧ ರಸಗಳ ಭಟ್ಟಿ ಅದು. ಸೌಂದರ್ಯ, ಕಾಮೇಷ್ಟಿ ಸೌಂದರ್ಯ ಅನ್ನುವಂಥದ್ದು ಆ ಯಾಗದ ಮೂಲಕ ಬಂದದ್ದು ವಿವಿಧ ರಸಗಳ ಭಟ್ಟಿ. ಕವಿ ಜಗತ್ ಸೃಷ್ಟಿ ಅದು, ಕವಿ ಜಗತ್ತಿನ ಸೃಷ್ಟಿ. ಯಾವುದೊಂದು ಅದ್ಭುತ ಕಾವ್ಯ ಇದೆ. ಕುಮಾರವ್ಯಾಸ ಭಾರತ ಓದ್ಬೇಕಾದ್ರೆ ಅಯ್ಯೋ ಎಷ್ಟು ಅದ್ಭುತವಾಗಿದೆಯಲ್ಲ ಅನಿಸುತ್ತೆ. ಒಂದು ವಾಲ್ಮೀಕಿ ರಾಮಾಯಣ ಪದ ಓದಿದಾಗ ಅಯ್ಯೋ ಎಷ್ಟು ಚೆನ್ನಾಗಿದೆ ಇದು ಅಂತ ಅನಿಸುತ್ತೆ. ಅದು ಕವಿ ಜಗತ್ ಸೃಷ್ಟಿ ಅದು. ಸೌಂದರ್ಯ ಅನ್ನೋದು ಬರೀ ಆಕಾರದಲ್ಲಿ ಮಾತ್ರ ಅಲ್ಲ, ಸಾಹಿತ್ಯದಲ್ಲಿ ಕೂಡ ಕವಿ ಜಗತ್ ಸೃಷ್ಟಿ ಅದು. ಅದು ಮನಸ್ಸಿನ ವ್ಯಾಪಾರ. ಕವಿ ಜಗತ್ ಸೃಷ್ಟಿ ಮನಸ್ಸಿನ ವ್ಯಾಪಾರ. ಕಲೆಗನ ಆಕೃಷ್ಟಿ, ಆ ಪದ ಹೆಂಗೆ ಚೆನ್ನಾಗಿದೆ ನೋಡಿ, ಅದು ಅಪರೂಪದ ಪದ ಅದು. ಕಲೆಗನ ಆಕೃಷ್ಟಿ, ಅದು ಟೆಕ್ಸ್ಟಲ್ಲಿ ಹೋದಾಗ ಕಲೆಗನ ಆಕೃಷ್ಟಿ ಏನು ಬರುತ್ತೆ, ಅದು ವಿಭಜನೆ ಮಾಡಿಕೊಂಡಾಗ ಕಲೆಗನ ಆಕೃಷ್ಟಿ. ಕಲೆಗ ಅಂತಂದರೆ ಕಲಾವಿದ, ಕಲಾವಿದ ಅಂತ ಪದ ಉಪಯೋಗಿಸ್ತಿಲ್ಲ, ಕಲೆಗ, ಕಲೆಗನ ಆಕೃಷ್ಟಿ. ಆ ಕಲಾವಿದ ಎಳೆದು ತಂದದ್ದು ಅದನ್ನು. ನಾನು ಹಿಂದ್ಕೊಂದ್ಸಲ ಹೇಳಿದ್ದೆ, ವರ್ಮ ಅವ್ರ ಮನೆಗೆ ಹೋದಾಗ ನೋಡಿದ್ದು. ಆ ಆಕೃಷ್ಟಿ ಎಳೆದು ತರಬೇಕು ಅದನ್ನು, ಆ ಭಾವವನ್ನು ಎಳೆದು ತರಬೇಕು. ಎಷ್ಟೋ ಸಲ ತಾವು ಅದ್ಭುತವಾದ ಚಿತ್ರ ನೋಡಿದಾಗ ಎಷ್ಟು ಚೆನ್ನಾಗಿದೆ, ರವಿವರ್ಮನ್ ಚಿತ್ರ ನೋಡಿದಾಗ ನಿಜವಾಗ್ಲೂ ಮುಟ್ಟು ನೋಡಬೇಕು ಅನ್ಸುತ್ತೆ, ಜೀವ ಇದೆಯಾ ಅಂತ. ಆ ಭಾವನೆಯನ್ನು ಎಳೆದು ತರೋದಿದೆಯಲ್ಲ, ಆ ಸುಕೋಮಲತೆಯನ್ನು ಎಳೆದು ತರೋದಿದೆಯಲ್ಲ, ಆ ಕಲಾವಿದನ ಆಕೃಷ್ಟಿ, ಎಳೆದು ತಂದಂಥ ಪ್ರೀತಿ ಅದು. ಅದು ಇಂದ್ರಿಯಗಳಿಂದ ಆದಂಥದ್ದು, ಮನಸ್ಸಿನಿಂದ ಆದಂಥದ್ದು. ಅದಕ್ಕೆ ಕೊನೆಗೆ ಹೇಳ್ತಾರೆ ಗವಿಯೊಳಗನ ಪ್ರಕೃತಿ ಯಂತ್ರ. ಆ ಪದ ಉಪಯೋಗಿಸೋಣ, ಗವಿಯೊಳಗಿನ ಈ ದೇಹ ಇದೆಯಲ್ಲ, ಗವಿಯೊಳಗಿನ ಒಳಗಿನ ಪ್ರಪಂಚ ಇದೆಯಲ್ಲ, ದೇಹದೊಳಗಿನ ಕ್ಷೇತ್ರದೊಳಗಿನ ಪ್ರಪಂಚ ಇದೆಯಲ್ಲ, ಪ್ರಕೃತಿ ಯಂತ್ರ ವೈಚಿತ್ರ್ಯವದು. ಮನುಷ್ಯ ನಮ್ಮ ಹಾಗೇ ಇದ್ದಾನೆ, ಅವನು ಅದ್ಭುತ ಕಾವ್ಯ ಬರೀತಾನೆ, ನನ್ನ ಹಾಗೇ ಇದ್ದಾನೆ, ಅದ್ಭುತವಾದ ಚಿತ್ರ ಬಿಡಿಸ್ತಾನೆ ಅಲ್ವಾ? ಒಬ್ಬ ಏನೇನೋ ಸೃಷ್ಟಿ ಮಾಡ್ತಾನೆ, ಅವನ ಮನಸ್ಸಿನೊಳಗಿರುವಂಥದ್ದು, ಚೈತನ್ಯದೊಳಗಿರುವಂಥದ್ದು ಅದು ಗವಿಯೊಳಗಿನ ಪ್ರಕೃತಿ ಯಂತ್ರ ವೈಚಿತ್ರ್ಯವದು. ಅದಕ್ಕೆ ಹಾದಿ ಏನು ಅಂತ ಅರ್ಥ ಮಾಡ್ಕೋಬೇಕಾದ್ರೆ ಒಂದೇ ಹಾದಿ, ತಪಸ್ಸೊಂದೇ ಪಥವದಕ್ಕೆ ಮಂಕುತಿಮ್ಮ. ತಪಸ್ಸು ಮಾಡಬೇಕಾದ್ ಕಾಣಬೇಕಾದ್ರೆ ಹೊರಗಡೆ ಕಾಣಿಸುತ್ತೆ. ನಾನು ವರ್ಮಾದ ಹೇಳಲ್ಲೇ ನಿಲ್ಲಿಸ್ಬಿಟ್ಟೆ. ವರ್ಮ ಅವರು ಮನೆಗೆ ಹೋದಾಗ ಒಂದು ದೊಡ್ಡ ಕ್ಯಾನ್ವಾಸ್ ಬಿಡಿಸಿದ್ರು, ಹದಿಮೂರು ಅಡಿ ನಾಲ್ಕು ಅಡಿ ದೊಡ್ಡ ಕ್ಯಾನ್ವಾಸ್. ಆ ಕ್ಯಾನ್ವಾಸ್ ಒಳಗೆ ರಾಮ ಸರಿಯೂ ನದಿ ದಾಟಿ ಹೋಗ್ತಾನೆ, ವನವಾಸಕ್ಕೆ ಹೋಗ್ಬೇಕು ಅವನು. ಹೋದಾಗ ಅಲ್ಲಿ ಗುಹಾ ಬಂದು ದಾಟಿಸ್ಕೊಂಡು ಹೋಗ್ತಾನೆ. ಆ ಚಿತ್ರ ಬಿಡಿಸಿದ್ದಾರೆ. ಒಂದು ಮರದ ಕೆಳಗೆ ರಾಮ, ಲಕ್ಷ್ಮಣ, ಸೀತೆ ನಿಂತಿದ್ದಾರೆ. ಅವ್ರ ಕಾಲಡಿ ಗುಹಾ ಕೂತಿದ್ದಾನೆ. ರಾಮನ ಕಾಲಿಗೆ ಒಂದಿಷ್ಟು ಹೂ ಹಾಕಿದ್ದಾನೆ. ಹಿಂಗೆ ಕೈ ಮುಗಿದು ನೋಡ್ತಾ ಇದ್ದಾನೆ, ಕಣ್ಣು ಮುಚ್ಚಿ ಕೈ ಮುಗಿದು ಅವನು ರಾಮನ ಮುಖ ನೋಡ್ತಾನೆ. ರಾಮ ಗುಹನ್ ನೋಡ್ತಾ ಇದ್ದಾನೆ. ಗುಹನ ಕಣ್ಣೊಳಗೆ ಪೂರ್ತಿ ಸರ್ವಾರ್ಪಣ ಭಾವ ಇದೆ, ಭಗವಂತ ನಿನ್ನ ಕಣ್ಣಲ್ಲಪ್ಪ ಅಂತ. ಅವನಿಗೆ ಅಪಾರವಾದಂಥ ಪ್ರೀತಿ ಸೋರ್ತಾ ಇದೆ ಕಣ್ಣಲ್ಲಿ, ರಾಮನ ಕಣ್ಣಲ್ಲಿ ನೋಡ್ತಾ ಇದೆ. ಇದಿಷ್ಟೇ ಆದರೆ ಚಂದ, ಅದಷ್ಟೇ ಅಲ್ಲ, ಅದು ಹದಿಮೂರು ಅಡಿ ಕ್ಯಾನ್ವಾಸ್ ಅದು. ಅದರೊಳಗೆ ಪಕ್ಕದಲ್ಲಿ ಒಂದಿಷ್ಟು ಜನ ಬೇಡರು ನಿಂತಿದ್ದಾರೆ, ಗುಹನ್ ಜೊತೆಗಿರುವಂಥವ್ರು. ಅಲ್ಲೊಂದಿಷ್ಟು ಬೇಡತಿಯರಿದ್ದಾರೆ, ಹೆಂಗಸರಿದ್ದಾರೆ, ಬೇಡರ ಹೆಣ್ಮಕ್ಳಿದ್ದಾರೆ. ಅವ್ರು ರಾಮನು ನೋಡ್ತಾ ಇಲ್ಲ, ಗುಹಾನು ನೋಡ್ತಾ ಇಲ್ಲ, ಅವ್ರು ನೋಡ್ತಿರೋ ಸೀತೆನ.
ಈಕೆ ಎಷ್ಟು ಚೆನ್ನಾಗಿದ್ದಾಳಲ್ಲ ಅಂತ ನೋಡುವಂಥದ್ದು. ಅವ್ರ ಕಣ್ಣೊಳಗೆ ಏನು ವಿಶೇಷ ಯಾಕೆ ಇದು ಅಂತ ಕೆಲವರು ಕೊಂಕನಾಗಿ ನೋಡುವಂಥದ್ದು, ಕೆಲವು ಪ್ರೀತಿ ನೋಡೋದು, ಕೆಲವರು ಗೌರವದಿಂದ ನೋಡುವಂಥದ್ದು, ಕೆಲವು ಆಶ್ಚರ್ಯದಿಂದ ನೋಡುವಂಥ ಅವ್ರ ಕಣ್ಣು. ಆಮೇಲೆ ಆ ಲಕ್ಷ್ಮಣ ಹುಷಾರಾಗಿದ್ದಾನೆ. ಇವನು ಯಾರು, ಇವನು ಕಾಲು ಮುಟ್ಟ ನಮಸ್ಕಾರ ಮಾಡ್ತಾನೆ, ನೋಡ್ಕೊಂಡಿರ್, ಅವ್ನು ಕಾಯ್ಬೇಕಲ್ಲ. ಅವನ ಕಣ್ಣೊಳಗಿರುವಂಥ ಕಾತರತೆ ಆಗಲಿ, ಆ ಜವಾಬ್ದಾರಿ ಆಗಲಿ ಅವನ ಕಣ್ಣಲ್ಲಿದೆ. ಸೀತೆ ಇದೆಲ್ಲ ಅಂತ ಉತ್ಸಾಹ, ಫಸ್ಟ್ ಟೈಮ್ ನೋಡಿದ್ದ ಕೆಲ ಕಾಡು ಬಂದದ್ದೇ ಹಂಗೆ ನೋಡಿದ್ದು. ಆಕೆ ನೋಡಿ ಇದೆಲ್ಲ ಪ್ರಪಂಚ ಎಷ್ಟು ಚೆನ್ನಾಗಿದೆ ಅಲ್ಲ ಅಂತ ಕಣ್ಣು ಅರಳಿಸಿ ಅಲ್ಲಿ ಜಗತ್ತು ನೋಡ್ತಾ ಇದ್ದಾಳೆ. ಇದು ಯಾರು ಮಾಡಿದ್ದು ಸ್ವಾಮಿ? ಅದನ್ನು ನೋಡಿದಾಗ ಒಂದು ಕ್ಷಣದಲ್ಲಿ ಅವರವರ ಮನಸ್ಸಿನಲ್ಲಿ ಭಾವನೆಗಳನ್ನು ಕಟ್ಟದಿಟ್ಟಿದ್ದಾನೆ ಶಿಲ್ಪ, ಕವಿ, ಕಲಾವಿದ. ಅಷ್ಟೇ ಆದರೂ ಸಂತೋಷ ಆಗಿರೋದು ನನಗೆ. ಆದರೆ ಮುಂದೆ ನೋಡ್ತಾ ಬಂದಾಗ ಬಲಗಡೆ ಕೆಳಗಡೆ ಒಂದು ಎಲೆ, ಒಣಗಿದ ಎಲೆ ಮೇಲೆ ಒಂದು ಇರುವೆ ಇದೆ. ಆ ಇರುವೆಗೆ ನೆರಳಿದೆ. ಅಂದರೆ ದೊಡ್ಡ ಚಿತ್ರ ಬಿಡಿಸೋರು ಸಣ್ಣ ಇರುವೆ ಕೂಡ ಮರೆಯಲ್ಲ ಅಂತ. ಆ ಇರುವೆಗೆ ನೆರಳಿದೆ ರೀ. ನಾನು ವರ್ಮ ಕೇಳಿದೆ, ಏನು ಇರುವೆ ಬಿಡಿಸಿದ್ದೀರಿ ಅಂತ. ಹೌದಲ್ಲ ಸರ್, ಕಾಡಲ್ಲಿ ಇರುವೆ ಇರಬೇಕಲ್ಲ ಸರ್ ಅಂದರು. ಇರ್ಬೇಕ್ರಿ, ನಿಮ್ಮ ತಲೆಗೆ ಹಂಗೆ ಹೊಳಿತು ಅಂದೆ. ಅವ್ರು ಹೇಳಿದ್ರು, ಅಲ್ಲ ಸರ್, ರಾಮ ಕಾಡಲ್ಲಿ ಬಂದಿದ್ದಾನೆ, ಅದಕ್ಕೊಂದು ಜಾಗ ಇದೆಯಲ್ಲ ಇರುವೆಗೆ. ಇದು ನೋಡಿ, ಇದು ಕಲಾವಿದ ಆಕೃಷ್ಟಿ ಎಳತಂದಂಥದ್ದು ಇದು. ಅದು ಎಲ್ಲ ಇದೆಯಲ್ಲ, ಈ ಪ್ರತಿಯೊಂದು ಮನಸ್ಸಲ್ಲಿ ಆಗುತ್ತಲ್ಲ. ನಿಮಗಿರೋ ಶಕ್ತಿ ನನಗಿಲ್ಲ, ನನಗಿರೋ ಶಕ್ತಿ ಇನ್ನೊಬ್ಬರಿಗಿಲ್ಲ, ಒಬ್ಬೊಬ್ರು ಹಾಗೆ ಒಬ್ಬೊಬ್ಬರಿಲ್ಲ. ಇಷ್ಟೊಂದು ಚೈತನ್ಯ ಶಕ್ತಿಯೊಳಗೆ ತುಂಬಿಸಿದಾನಲ್ಲ ಭಗವಂತ. ಅದಕ್ಕೆ ಹೇಳ್ತಾರೆ ವಿವಿಧ ರಸಗಳ ಭಟ್ಟಿ ಇದು. ಈ ಕ್ಷೇತ್ರ ಅಂತ ಏನಿದೆಯೋ ವಿವಿಧ ರಸಗಳ ಭಟ್ಟಿ ಇದು. ಅದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ತಪಸ್ಸೊಂದೇ ಪಥವದಕ್ಕೆ ಮಂಕುತಿಮ್ಮ. ಏಕದೃಷ್ಟಿಯಿಂದ ತಪಸ್ಸು ಮಾಡಿದ್ರಾಗ ಮಾತ್ರ ಈ ಕ್ಷೇತ್ರದೊಳಗಿರುವಂಥ ಶಕ್ತಿಯನ್ನು ತಿಳ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಈ ಎಲ್ಲ ಕ್ಷೇತ್ರಗಳನ್ನು ಆ ಕ್ಷೇತ್ರಜ್ಞ ಇದ್ದಾನಲ್ಲ ಒಳಗೆ ಸೈಲೆಂಟಾಗಿ ನೋಡ್ತಾ ಇದ್ದಾನೆ, ಅವನು ಗದ್ದಲಾನೇ ಇಲ್ಲ. ಆಗ್ತಿರೋದು ನಾನು ಮಾತಾಡ್ತಿರೋದು ಹೇಳ್ತಿರೋದು ಈ ಜಗತ್ತಿನ ಗದ್ದಲದಲ್ಲಿ ಒಳಗೊಬ್ಬ ಕೂತು ನಮ್ಮನ್ನು ನೋಡ್ತಾನೆ ಅನ್ನೋದು ಮರ್ತು ಹೋಗಿದೆ ನಮಗೆ. ಆ ಕ್ಷೇತ್ರಜ್ಞ ಗಮನಿಸ್ತಾ ಇದ್ದಾನಂತೆ. ಅವನನ್ನು ತಿಳಿಯುವಂಥ ರೀತಿ ಯಾವುದು ಇಲ್ಲಿ ಬಹಳ ಚೆಂದಾಗಿರುವಂಥದ್ದು. ಮುಂದೆ ನಾಲ್ಕಾರು ಶ್ಲೋಕಗಳು ಬರ್ತವೆ ಭಗವದ್ಗೀತೆಯಲ್ಲಿ. ನಾಲ್ಕಾರು ಶ್ಲೋಕಗಳಲ್ಲಿ ಏನು ಮಾಡಿದರೆ ಭಗವಂತನ ತಿಳ್ಕೊಳ್ಳೋಕೆ ಸಾಧ್ಯ ಇದೆ, ಕ್ಷೇತ್ರಜ್ಞನನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ ಎಂದು ಬರೀತಾರೆ. ಪಟ್ಟಿ ಹಾಕ್ತಾರೆ. ಇಲ್ಲಿ ಹೇಗೆ ಇಪ್ಪತ್ನಾಲ್ಕು ಗುಣಗಳು ಹೇಗೆ ದೇಹ ಮಾಡ್ತದೆ, ಕ್ಷೇತ್ರಗಳನ್ನು ಮಾಡ್ತದೆ ಅಂತ ಹೇಳ್ತಾರೋ ಹಾಗೆ ಯಾವ್ಯಾವ ಗುಣಗಳಿದ್ರೆ, ಜ್ಞಾನ ಮಾರ್ಗಗಳಿದ್ರೆ ನೀನು ಭಗವಂತನ ಕಾಣ್ಬೋದು, ಒಳ ಕ್ಷೇತ್ರಜ್ಞನ ತಿಳ್ಕೊಳ್ಬಹುದು ಅಂತ ಬರೆದಿದ್ದಾರೆ. ಇಪ್ಪತ್ತು ಗುಣಗಳನ್ನು ಬಗೆಯಿರ್ತಾರೆ. ಅದು ಬರೆದ್ರೆ ಕ್ಷೇತ್ರಜ್ಞಾನ ತಿಳುವಳಿಕೆ ಬರ್ತದೆ ಅಂತ. ಸುಮ್ಮನೆ ನಿಮ್ಮ ಗಮನಕ್ಕಿರಲಿ ಅಂತ ಹೇಳಿದ್ದೀನಿ, ನಾನು ಪಾಠ ಮಾಡ್ಕೊಂಡು ಬರೆದಿದ್ದೆ, ಬರ್ಕೊಂಡಿದ್ದೇನೆ ಇಪ್ಪತ್ತು ಇಪ್ಪತ್ತು ಗುಣಗಳು ಯಾವ್ಯಾವುದು ಅಂತ. ಇದ್ರ ಬಗ್ಗೆ ಡಿ ವಿ ಜಿ ಒಂದು ಒಳ್ಳೆ ಟಿಪ್ಪಣಿ ಬರೆದಿದ್ದಾರೆ ತಮ್ಮ ಭಗವದ್ಗೀತೆಯೊಳಗೆ, ಚಂದ ಬರೆದಿದ್ದಾರೆ, ಜೀವನ ಧರ್ಮ ಯೋಗದಲ್ಲಿ ಬರೀತಾರೆ. ಆ ಇಪ್ಪತ್ತು ಗುಣಗಳು ಯಾವುದು ಅಂತ. ಅಮಾನಿತ್ವ ಅಂದರೆ ವಿನೀತ ಭಾವ. ನೋಡಿ, ಇಷ್ಟು ಗುಣಗಳು ಬರೆದಾಗ ಮೊಟ್ಟ ಮೊದಲೇ ಬರೋದು ವಿನೀತ ಭಾವ ಸ್ವಾಮಿ. ನನಗೆ ಸಂತೋಷ ಆದದ್ದು, ಆಶ್ಚರ್ಯ ಆದದ್ದು ಅದೇನೆ. ಮೊದಲನೇ ಗುಣನೇ ವಿನೀತ ಭಾವ, ಉಳಿದದ್ದಲ್ಲ.
ಇದು ನೋಡಿದಾಗ ನನಗನ್ನಿಸಿದ್ದು, ಇತ್ತೀಚೆಗೆ ಒಂದು ಪುಸ್ತಕ ಓದಿದೆ, ತಮ್ಮ ಸಿಕ್ಕರೆ ಓದ್ಬೋದು, ಭಾಳ ಚೆನ್ನಾಗಿರೋದು. ನನ್ನ ಸ್ನೇಹಿತ ಬರೆದದ್ದು, ದೇವಪ್ರಸಾದ್ ಅಂತ ಹುಡುಗ. ಅವ್ರು ಎರಡು ಪುಸ್ತಕಕ್ಕೂ ನಾನು ನೋಡಿದ್ದೀನಿ, ಅದನ್ನು ಚೆನ್ನಾಗಿದೆ, ಬಿಡುಗಡೆ ಮಾಡುವಂಥ ಭಾಗ್ಯ ನನಗಿತ್ತು. ಒಂದು ಪಿಚಿನ್ ಅಂತ ಪುಸ್ತಕ ಬರೆದಿದ್ದಾರೆ, ಪಿಚಿನ್ ಅಂತ ಪುಸ್ತಕ ಇತ್ತೀಚೆಗೆ ಬಂದಂಥದ್ದು. ದೇವಪ್ರಸಾದ್ ಹುಡುಗ ನನಗೆ ಕೊಟ್ಟರು, ಇದನ್ನು ಓದಿ ಕೊಡಿ ಸರ್ ನನಗೆ ಅಂತ. ಆತ ಬರೆದು ಏನು ಮಾಡಿದ್ದಾನಂದರೆ, ಕ್ರಿಕೆಟ್ ಆಟಗಾರರು ಮತ್ತು ಇಂಡಸ್ಟ್ರಿಯಲ್ ಲೀಡರ್ಸ್ ಅಂತ ಯಾರಿದ್ದಾರೋ, ಈ ದೊಡ್ಡ ದೊಡ್ಡ ಬಿಸ್ನೆಸ್ ನಾಯ ಹೌಸ್ ಲೀಡರ್ಸ್ ಯಾರಿದ್ದಾರೆ, ಅವರಿಬ್ಬರನ್ನು ಹೋಲಿಸಿ ಪುಸ್ತಕ ಬರೆದಿದ್ದಾನು. ಆ ಚೆನ್ನಾಗಿ ಪುಸ್ತಕ ಬರೆದಿದ್ದಾರೆ. ಆ ಮೊದಲನೇ ಅಧ್ಯಾಯದಲ್ಲಿ ಒಂದು ಪುಸ್ತಕ ಬರುತ್ತೆ, ಪಾಠ ಬರುತ್ತೆ, ಒಂದು ಘಟನೆ ಬರೀತಾರೆ. ಅವರು ಟ್ರೈನಿಂಗ್ ಮಾಡೋಕ್ಕೆ ಹೋಗಿದ್ದರಂತೆ, ಕಾರ್ಪೊರೇಟ್ ಟ್ರೈನಿಂಗ್ ಮಾಡೋಕ್ಕೆ ಹೋದಾಗ, ಈ ಕಾರ್ಪೊರೇಟ್ ಲೀಡರ್ಸ್ಗೆಲ್ಲ ಟ್ರೈನಿಂಗ್ ಮಾಡೋಕ್ಕೆ ಹೋದಾಗ ಒಂದು ಇಬ್ಬ ಎಲ್ಲರಿಗೂ ಒಂದು ಹಾಳೆ ಕೊಟ್ಬಿಟ್ಟು ಕಾಗದ ಕೊಟ್ಟು, ನೋಡಿ ನಿಮಗೆ ಅತ್ಯಂತ ಮೆಚ್ಚುಗೆ ಆದಂಥ ಕ್ರಿಕೆಟ್ ಆಟಗಾರ ಯಾರಿದ್ದಾನೋ ಅವನ ಹೆಸರು ಬರೀರಿ, ಅದರ ಜೊತೆಗೆ ನಿಮಗೆ ಅತ್ಯಂತ ಅಭಿಮಾನಪೂರ್ವಕವಾಗಿ ನೋಡುವಂಥ ಯಾರಾದರೂ ಒಬ್ಬ ಈ ಉದ್ಯಮಶೀಲತೆ ಇರುವಂಥ ನಾಯಕ ಯಾರು, ಉದ್ಯಮಗಳ ನಾಯಕ ಯಾರಿದ್ದಾರೋ ಅವರೊಬ್ಬರ ಹೆಸರು ಬರೀರಿ. ಅಷ್ಟೇ ಅಲ್ಲ, ಅವರಿಬ್ಬರುಗಳಿಗೂ ಇಬ್ಬರಲ್ಲೂ ನಿಮ್ಮ ಮೆಚ್ಚುಗೆ ಆಗುವಂಥ ಒಂದು ಗುಣವನ್ನು ಬರೀರಿ ಅಂತ ಒಂದು ಪ್ರಯೋಗ ಮಾಡಿದ್ರಂತೆ. ಹಾಳೆ ಇಸ್ಕೊಂಡ್ರು, ನೋಡಿದರು ಯಾರ್ಯಾರು ಬರೆದು, ಕೆಲವರು ಯಾರ್ಯಾರು ಹೆಸರು ಬರೆದಿದ್ರು, ಆಟಗಾರರ ಹೆಸರು ಬರೆದಿದ್ರು. ಆದರೆ ತೊಂಬತ್ತಕ್ಕಿಂತ ಹೆಚ್ಚು ಜನ ಬರೆದದ್ದು, ತೊಂಬತ್ತು ಪರ್ಸೆಂಟ್ ಹೆಚ್ಚಿಗೆ ಬರೆದದ್ದು ಸಚಿನ್ ತೆಂಡೂಲ್ಕರ್ ಹೆಸರು ಬರೆದಿದ್ರಂತ ಅಂದ್ಕೊಂಡ, ಕರೆಕ್ಟಾಗಿದೆ ಅಂದ್ಕೊಂಡ. ಈ ಬಿಸ್ನೆಸ್ ಹೌಸ್ ಲೀಡರ್ಸ್, ಉದ್ಯಮಶೀಲ ನಾಯಕರು ಯಾರಿದ್ದಾರೆ, ಉದ್ಯಮಗಳ ನಾಯಕರು ಯಾರಿದ್ದಾರೋ ಅವ್ರ ಹೆಸರು ನೋಡಿದಾಗ ಎಂಬತ್ತಕ್ಕಿಂತ ಹೆಚ್ಚು ಪರ್ಸೆಂಟ್ ಜನ ಜೆ ಆರ್ ಡಿ ಟಾಟಾ ಹೆಸರು ಬರೆದಿದ್ರಂತೆ. ಜೆ ಆರ್ ಡಿ ಟಾಟಾ ಅದನ್ನು ನ ಭೂತೋ ನ ಭವಿಷ್ಯತಿ ಅಂತ ದೊಡ್ಡವರು ಒಪ್ಕೊಂಡ್ರು. ಆದರೆ ಅವನು ಹೇಳ್ತಾನೆ, ನನಗೆ ಆಶ್ಚರ್ಯವಾದದ್ದಂದರೆ ಅವರಲ್ಲಿ ಸಮಾನವಾಗಿರುವಂಥ ಗುಣ ಯಾವುದು ಅಂತ ನೋಡ್ಕೊಂಡು ಬರೆದಾಗ ಎಲ್ಲಿ ಕೆಲವು ಬರೆದಿದ್ರು ತೆಂಡೂಲ್ಕರ್ ಹಠ ಇದೆಯಲ್ಲ ಮಾಡಬೇಕು ಅಂತ ಹೇಳಿ, ಏಕಾಗ್ರತೆ, ಅವನ ಆಟದ ಕಲೆ ಎಲ್ಲ ಬರ್ಕೊಂಡಿದ್ರು. ಆದರೆ ಮತ್ತೆ ಎಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಜನ ಬರೆದದ್ದು ಒಂದೇ ಗುಣ, ಅವನಲ್ಲಿರುವಂಥ ವಿನಯಶೀಲತೆ ಅಂತ ಬರೆದಿದ್ರು. ತಮಾಷೆ ಅಂದರೆ ಜೆ ಆರ್ ಡಿ ಟಾಟಾ ಅಲ್ಲೂ ಬರೆದದ್ದು ಅದೇ ಗುಣ, ಅವರಲ್ಲಿರುವಂಥ ವಿನಯಶೀಲತೆ ಅಂತ. ಆತ ಹೇಳ್ತಾನೆ, ನನಗನ್ಸೋದು ಯಾಕೆ ಆ ಹುಡುಗ ತೆಂಡೂಲ್ಕರ್ ದೊಡ್ಡವನಾಗ್ತಾನೆ ಅಂದರೆ ಬರೀ ರನ್ ಗಳಿಸೋದ್ರಿಂದಲ್ಲ, ಇಪ್ಪತ್ನಾಲ್ಕು ವರ್ಷ ಜಗತ್ತಿನ ತುತ್ತ ತುದಿಗಿದ್ರೂ ಕೂಡ ಅಹಂಕಾರ ಬರದೆ ವಿನಯಶೀಲನಾಗಿ ಬದುಕೋದಿದೆಯಲ್ಲ ದೊಡ್ಡದು ಅಂತ ಒಂದು ಘಟನೆ ಬರೀತಾನೆ. ಅದರೊಳಗೆ ಎರಡು ವರ್ಷದ ಕೆಳಗೆ, ಬಹಳ ಹಿಂದೆ ಅಲ್ಲ, ಮದ್ರಾಸಲ್ಲಿ ಒಂದು ಪ್ರೋಗ್ರಾಮ್ ಆಯ್ತಂತೆ, ಒಂದು ಅನಾಥಾಶ್ರಮಕ್ಕೋಸ್ಕರ ಒಂದು ಯಾವುದೋ ಪ್ರೋಗ್ರಾಮ್. ಅದಕ್ಕೆ ತೆಂಡೂಲ್ಕರ್ ಮದ್ರಾಸ್ಗೆ ಹೋಗಿದ್ದಾನೆ. ಹೋಗಿ ಒಂದು ದೊಡ್ಡ ಸಭೆ ಮಾಡಿದ್ದಾರೆ, ಒಂದು ಸಾವಿರ ಜನ ಕೂಡುವಂಥ ದೊಡ್ಡದೊಂದು ಸಭಾಮಂಟಪ. ಒಂದೂವರೆ ಸಾವಿರ ಜನ ಸೇರಿದ್ದಾರೆ. ಅವ್ನು ನೋಡಬೇಕು ನೋಡಬೇಕು ಅಂತ ಕೂತ್ಕೊಳ್ಳೋಕೆ ಜಾಗ ಇಲ್ಲ ಎಲ್ಲ ಕಡೆ ಜನ ನಿಂತ್ಕೊ, ಅವ್ನು ನೋಡಬೇಕು ಅಂತ ಅವನೇ ಕೇಂದ್ರ ಬಿಂದು ಅಲ್ಲಿ ನೋಡೋದಕ್ಕೆ ಸ್ಟೇಜ್ ಮೇಲೆ ಕೂತಿದ್ದಾನೆ. ಯಾರು ಕರ್ಕೊಂಡು ಹೋಗಿದ್ದಾರಲ್ಲ ಇವನ್ನ ಚೆನ್ನೈಗೆ, ಆತ ಇವನ ಸ್ನೇಹಿತ, ಆತ ಹೇಳಿದಂತೆ ಸಚಿನ್ ನೋಡು, ಆ ಹಾಲಿನ ಕಣೆ ತುರಿಗೆ ಬಲಗಡೆ ಭಾಗ ನೋಡು, ಹಿಂದಿನಿಂದ ಮೂರನೇ ಸಾಲಲ್ಲಿ ಮೊದಲನೇ ಸೀಟಲ್ಲಿ ಒಬ್ಬರು ಹೆಣ್ಮಗಳು ಕೂತಿದ್ದಾರೆ, ಕಾಣುತ್ತಾ ನಿನಗೆ ಅಂತ ಕೇಳಿದಂತೆ. ಇಷ್ಟು ಕಾಣಿಸ್ತಿರ್ಬೇಕು ಮುಖ ಅದು ದೂರಿಂದ. ಹಾಂ ಕಾಣುತ್ತೆ, ಕನ್ನಡಕ್ಕೆ ಹಾಕ್ಕೊಂಡಿದ್ದಾರೆ ಅವರೇ ತಾನೇ ಅಂದ. ಹೌದು.
ಅವ್ರ ಹೆಸರು ಸರಸ್ವತಿ ವೈದ್ಯನಾಥನ್ ಅಂತ. ಇದು ಕಲ್ಪನೆ ಮಾಡಿದ್ದಲ್ಲ, ನಿಜವಾದ ಆದದ್ದು. ಸರಸ್ವತಿ ವೈದ್ಯನಾಥನ್ ಅಂತ ಆಕೆ ಹೆಸರು. ಎಂಬತ್ತೇಳು ವರ್ಷ ವಯಸ್ಸಾಕೆ. ಅರ್ಥರೈಟಿಸ್ ಇದೆ, ನಡೆಯೋಕ್ಕಾಗಲ್ಲ, ಶಕ್ತಿ ಇಲ್ಲ. ಆದರೆ ನಿನ್ನ ಮಹಾ ಅಭಿಮಾನಿ ಆಕೆ. ನೀನು ಭಾರತದಲ್ಲಾಗಲಿ ಬೇರೆ ದೇಶದಾಗಲಿ ಯಾವುದೇ ಆಗಲಿ ಆಟ ಆಡು, ರಾತ್ರಿ ಹನ್ನೆರಡಕ್ಕೆ ಬಾ, ಬೆಳಗ್ಗೆ ಮೂರು ಗಂಟೆಗೆ ಬರಲಿ ನಿನ್ನ ಆಟ, ಎದ್ದು ಕೂತು ನಿನ್ನ ಆಟ ನೋಡ್ತಾರೆ. ನೋಡೋದಷ್ಟೇ ಅಲ್ಲ, ನೀ ಪ್ರತಿಯೊಂದು ಇನ್ನಿಂಗ್ಸಲ್ಲಿ, ಪ್ರತಿಯೊಂದು ಮ್ಯಾಚಲ್ಲ, ಪ್ರತಿಯೊಂದು ಇನ್ನಿಂಗ್ಸಲ್ಲಿ ಸಿಂಗಲ್ ಎಷ್ಟು ತೆಗೆದೆ, ಎರಡು ರನ್ ಎಷ್ಟು ತೆಗೆದೆ, ನಾಲ್ಕು ಎಷ್ಟು ತೆಗೆದೆ ಎಲ್ಲ ಬರ್ಕೊಂಡಿದ್ದಾರೆ, ದಾಖಲೆ ಇಟ್ಕೊಂಡಿದ್ದಾರೆ ಇಟ್ಕೊಂಡಿದ್ದಾರೆ ಇನ್ನೊಂದ್ಸಲ ಭಾಳ ದೊಡ್ಡ ನಿಮ್ಮ ಮೇಲೆ ಅಭಿಮಾನಿಯವರು ಅಂತ. ಹೌದಾ, ಅವರೇ ತಾನೇ ಅಂತ ಕೇಳಿದಾಗ ಹೌದು ಅಂದರು. ಅವನೇನು ಮಾಡಿದ ಗೊತ್ತಾ, ಎಲ್ಲರೂ ಅವನೇ ನೋಡ್ತಿದ್ದಾರೆ, ಬೇರೆ ಯಾರು ನೋಡ್ತಾರೆ ಅಲ್ಲಿ ಹೋದಾಗ. ಟಕ್ಕಂತ ಎದ್ದ, ಸರ್ ಒಂದು ನಿಮಿಷ ಬರ್ತೀನಿ ಈಗ ಅಂತ ಹೇಳ್ದ. ಆ ನಮಧ್ಯ ಪ್ಯಾಸೇಜ್ ಇರುತ್ತಲ್ಲ, ದಡ ದಡ ಓಡ್ಕೊಂಡು ಹೋದಂತೆ. ಎಲ್ಲರೂ ತಿರುಗಿ ನೋಡಿದ್, ಎಲ್ಲಿ ಹೋಗ್ತಾನೆ ಇವನು ಅಂತ ತಿರುಗಿ ನೋಡಿದ್ರು. ಸೀದಾ ಆಕೆ ಮುಂದೆ ಹೋಗಿ ಕೈ ಮುಕ್ಕೊಂಡು ನಿಂತ್ಕೊಂಡಂತೆ. ಅಮ್ಮ, ನೀವು ನನ್ನ ಆಟ ನೋಡ್ತೀರಂತೆ, ಎಲ್ಲ ದಾಖಲೆ ಇಟ್ಕೊಂಡಿದ್ದಾರಂತೆ, ತುಂಬ ಸಂತೋಷ ಆಯಿತು ನನಗೆ ಅನ್ನಂತೆ. ಆಕೆಗೆ ಮಾತು ಬರಲಿಲ್ಲ, ಅಳು ಬಂದ್ಬಿಡ್ತು. ಕಲ್ಪನೆ ಕೂಡ ಮಾಡಿರ್ಲಿಕ್ಕಿಲ್ಲ ಆಕೆ ಅಲ್ಲಿ ಬರ್ತಾನೆ ಅವನು, ನನ್ನ ಮುಂದೆ ನಿಂತ್ಕೋತಾನೆ ಅಂತ ಕಲ್ಪನೆ ಮಾಡಿಲ್ಲ. ದೂರದಿಂದ ನೋಡಿ ಹೋಗೋಣ ಬಂದಂತಹ ಹಿರಿಯ ಜೀವಕ್ಕೆ ಮುಂದೆ ಬಂದು ನಿಂತ್ಕೊಂಡಾಗ ಏನು ಹೇಳಬೇಕು ಅಂತ ತೋಚಲಿಲ್ಲ. ಅಳೋಕೆ ಶುರು ಮಾಡಿದ್ಲಂತೆ, ನೀ ಹಿಂಗೆ ಬಂದು ನಿಂತ್ಕೋತೀಯ ಅಂತ ಅನ್ಕೊಂಡಿರ್ಲಿಲ್ಲಪ್ಪ, ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಅಮ್ಮ, ನೀವು ನನ್ನ ಕರೆದದ್ದು ಭಾಗ್ಯ, ನೆನೆಸ್ಕೊಂಡದ್ದು ಭಾಗ್ಯ. ಇಲ್ಲಪ್ಪ, ನನ್ನ ಭಾಗ್ಯ ನೀ ಬಂದದ್ದು ಅಂದ್ಲಂತೆ. ಆ ನಂತರ ಆಕೆ ಹೇಳ್ತಾಳೆ, ನೋಡು ನನಗೆ ಮೂರು ಜನ ಮೊಮ್ಮಕ್ಕಳಿದ್ದಾರೆ, ನೀನು ನಾಲ್ಕನೇದವನು. ನಾನು ಹೀಗೆ ನೀನು ನೋಡ್ತೀನಿ ಅಂದ್ಕೊಂಡಿಲ್ಲ, ನಿನಗೊಂದೇನೋ ವಸ್ತು ಕೊಡಬೇಕು ಅಂದ್ಕೊಂಡಿದ್ದೆ, ಆದರೆ ಯಾರ ಮೂಲಕ ತಪ್ಪಿಸೋದು? ನೀನು ದೊಡ್ಡ ದೇವ್ರು ಯಾಕೆ ಕೂತ್ಬಿಟ್ಟಿದ್ದೆಪ್ಪ ಮೇಲೆ, ನೀನು ಮುಟ್ಟೋದು ಹೇಗೆ? ನಾನು ಯಾರಿಗೆ ಕೊಟ್ಟರೆ ನಿನಗೆ ಮುಟ್ಟಿತ್ತು ಅಂತ ಗೊತ್ತಿಲ್ಲ, ನನಗೆ ಹಿಂಗೆ ಅವಕಾಶ ಸಿಗತ್ತೆ ಆದರೂ ತಂದಿದ್ದೀನಿ ಚೀಲದಲ್ಲಿ ಅಂತ ನನ್ನ ಚೀಲ ತೆಗೆದ್ಲಂತೆ. ಒಂದು ಸಣ್ಣ ಗಣಪತಿ ವಿಗ್ರಹ. ಆಕೆ ಹೇಳಿದಂತೆ ಇಪ್ಪತ್ತೈದು ವರ್ಷದಿಂದ ನಾನು ಪೂಜೆ ಮಾಡಿದ್ದೀನಿ ಇದನ್ನು ನಮ್ಮ ಮನೇಲಿ, ನೀನು ಕೊಡಬೇಕು ಅಂತ ಅನಿಸಿದೆ, ನೀ ತೊಗೊಂಬಿಡು, ದೇವ್ರು ಒಳ್ಳೇದು ಮಾಡಲಿ ನಿನಗೆ ಅಂತ ಕೊಟ್ಲಂತೆ. ಆಕೆ ಗಂಟ್ಲು ಬಿಗಿದು ಬಂದಿದ್ದೆ, ಅಳೋಕೆ ಶುರು ಮಾಡಿದ್ಲು. ಆಕೆ ಹೇಳ್ತಾಳೆ, ಹೇಗೆ ಶಬರಿ ಭಕ್ತಿ ರಾಮನನ್ನು ಹೆಡಮುರಿಗೆ ಕಟ್ಕೊಂಡು ಎಳ್ಕೊಂಡು ಬಂತೋ ಕಾಡಿಗೆ, ಹಾಗೆ ನನ್ನ ಪ್ರೀತಿ ನನ್ನ ಎಳ್ಕೊಂಡು ಬಂತು ನನ್ನ ಕಡೆಗೆ ಅಂತ ಹೇಳಿದ್ಲಂತೆ. ಅಂದ್ಬಿಟ್ಟು ಆ ಕೊಟ್ಟ ತಕ್ಷಣ ಆತ ಏನು ಮಾಡಿದ ಅಂತ ಹೇಳ್ತಾಳೆ. ಆತ ಗಣಪತಿ ಕೈಯಲ್ಲಿ ಹಿಡ್ಕೊಂಡ, ಮೊಳಕಾಲು ಬಗ್ಗಿ ಆಕೆ ಕಾಲಿಗೆ ನಮಸ್ಕಾರ ಮಾಡಿ, ಅಮ್ಮ ನಿಮ್ಮ ಆಶೀರ್ವಾದ ಹೇಗೆ ಇರಲಿ, ಹಿರಿಯರ ಆಶೀರ್ವಾದ ಇರೋ ತನಕ ನಾನು ಚೆನ್ನಾಗಿ ಆಟ ಆಡ್ತೀನಿ ಅಂತ ಹೇಳಿ ಬಂದ. ಅವ್ನು ಹೇಳ್ತಾನೆ, ಸುತ್ತಮುತ್ತ ಇದ್ದಂಥ ನೂರಾರು ಜನ ತುದಿಗಾಲಿನಿಂದ ನೋಡ್ತಾ ಇದ್ದಾರೆ ಏನಾಗ್ತಿದೆ ಅಂತ, ಅವ್ರು ಎಲ್ಲರ ಕಣ್ಣಲ್ಲೂ ನೀರು ಬಂದಿತ್ತು ಅಂತ. ಆತ ಹೃದಯವನ್ನು ಗೆದ್ದದ್ದು ತಾನು ಗೆದ್ದಂಥ ಗೆದ್ದಂಥ ಹದಿನೈದು ಸಾವಿರ ರನ್ನಿಂದ ಅಲ್ಲ, ಹದಿನೈದು ಸಾವಿರ ರನ್ ಗೆದ್ದು ಅದೆಷ್ಟು ಕೋಟಿ ಗಳಿಸಿದ್ದಾನೋ ಗೊತ್ತಿದ್ದು, ಅಷ್ಟು ಜಗತ್ತಿನ ಬಹುಶಃ ಯಾವ ರಾಷ್ಟ್ರದ ಪ್ರಧಾನಮಂತ್ರಿಗೂ ಇರಲಿಕ್ಕಿಲ್ಲ ಅಷ್ಟೊಂದು ಗೌರವ ಬೇರೆ ದೇಶದಲ್ಲಿ. ಆತ ಎಷ್ಟಿದ್ದು ಕೂಡ ಆ ವಿನಯ ತೋರಿಸೋದಿದೆಯಲ್ಲ, ಅದಕ್ಕೆ ನನಗನ್ನಿಸ್ತು ಈ ಅಮಾನಿತ್ವ ಅನ್ನುವಂಥದ್ದು ಭಾಳ ದೊಡ್ಡ ಗುಣ. ಜೆ ಆರ್ ಡಿ ಟಾಟಾ ಬಗ್ಗೆ ಹೇಳ್ತಾರೆ, ಅದೇನು ಮೊದಲು ಟಾಟಾ ಏರ್ಲೈನ್ಸ್ ಇದ್ದದ್ದು, Indian Airlines, India Air India ಇರಲೇ ಇಲ್ಲ. ಅವರೇ ಕಟ್ಟಿದಂಥದ್ದು, ಅವರೇ ವಿಮಾನ ಹಾರಿಸ್ಕೊಂಡು ಹೋಗೋರು. ಎಂಬತ್ತನೇ ವಯಸ್ಸು ವಿಮಾನ ಹಾರಿಸ್ಕೊಂಡು ಹೋಗಿದ್ದಾರೆ ಅವರು, ಕಟ್ಟಿದಂಥವ್ರು. ಇಡೀ ಏರ್ಪೋರ್ಟ್ ಅವ್ರದ್ದೇನೆ. ಒಂದು ಸಲ ಲಕ್ಷ್ಮೀಲಾಲ್ ಪ್ಯಾರೇಲಾಲ್ ಅಂತ ಇವರು ಸಂಗೀತಗಾರರು, ಆ ಇಬ್ಬರು ನಡುವಿದ್ದಂಥ ಪ್ಯಾರೇಲಾಲ್ ಒಂದು ಘಟನೆ ಬರೀತಾರೆ. ತಿರುಪತಿಗೆ ಹೋಗಬೇಕು ಅಂತ ವಿಮಾನಕ್ಕೆ ಹೋಗಿದ್ದಾರೆ ಮುಂಬೈ ಏರ್ಪೋರ್ಟಿಗೆ, ಅವ್ರ ಮಗ ಅವನಿಬ್ಬರು. ಆ ಬಾಡಿ ಚೆಕ್ ಮಾಡ್ತಾರಲ್ಲ ಎಲ್ಲ ಕಡೆ, ಫ್ರಿಸ್ಕಿಂಗ್ ಮಾಡ್ತಾರಲ್ಲ ಸೆಕ್ಯೂರಿಟಿ ಚೆಕ್ ಆದಮೇಲೆ. ಮುಂದೆ ಒಬ್ಬ ಮನುಷ್ಯ ಕೈ ಮಾಡ್ಕೊಂಡು ನಿಂತಿದ್ದ, ಅವ್ನ ಬಾಡಿ ಎಲ್ಲ ಚೆಕ್ ಮಾಡ್ತಾ ಇದ್ದರಂತೆ ಸೆಕ್ಯೂರಿಟಿಯವರು. ತಕ್ಷಣ ಪ್ಯಾರೇಲಾಲ್ ತನ್ನ ಮಗನಿಗೆ ಹೇಳ್ತಾನೆ, ಆ ಮುಂದಿದ್ದ ಮನುಷ್ಯ ನೋಡಿ ಕಲ್ಕೋ ಸ್ವಲ್ಪ, ಅವನಿಂದ ಬಹಳ ಕಲ್ಕೊಳ್ಳೋದಿದೆ ನಿನ್ನ ಜೀವನದಲ್ಲಿ ಅಂತ ಹೇಳಿದ್ರಂತೆ. ಆತ ಯಾರು ಅಂತ ಕೇಳಿದಂತೆ. ಆತ ಜೆ ಆರ್ ಡಿ ಟಾಟಾ. ಅವಂದೇ ಏರ್ಪೋರ್ಟ್. ಮನಸ್ಸು ಮಾಡಿದರೆ ಎಲ್ಲಿ ಸೀದಾ ಒಳಗಡೆ ಹೋಗಿ ಯಾವ ವಿಮಾನಲ್ಲಾದರೂ ಹೋಗಬೇಕು ಅಂಥ ಇದ್ದಂಥ ಮನುಷ್ಯ. ಆತ ಹೇಳ್ತಾನೆ, ಈ ವಿಮಾನ ನಿಲ್ದಾಣದಲ್ಲಿ ನಿಯಮಗಳನ್ನು ಯಾವುದು ಪಾಲಿಸಬೇಕು ಅಂತ ನಾನು ಮಾಡಿದ್ದೇನೋ ಮೊದಲು ನಾನು ಪಾಲಿಸಬೇಕು, ಆಮೇಲೆ ಉಳಿದವರು ಪಾಲಿಸ್ತಾರೆ. ಇದು J R D Tata. M C A Madras cricket Mumbai cricket association ಅಂತ ಏನಿದೆ ಅವ್ರ ಅಧ್ಯಕ್ಷರಾಗಿದ್ದರು. ಬಿಲ್ಡಿಂಗ್ ಕಟ್ಟಿದವರು, ವಾಂಖೇಡೆ ಸ್ಟೇಡಿಯಂ ಕಟ್ಟೋದಕ್ಕೆ ಅವ್ರು ಮೊದಲು. ಆಗಿನ್ನೂ ಸ್ಟೇಡಿಯಂ ಅಷ್ಟೇ, ಉಳ್ಕಿದೆಲ್ಲ ಬೇಲಿ ಇತ್ತಂತೆ. ಇವರು ಒಂದ್ಸಲ ಹಾಗೆ ಸೂಪರ್ವೈಸ್ ಮಾಡೋಕ್ಕೆ ಹೋಗಿದ್ದಾರೆ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನೋಡೋಕೆ ಹೋದಾಗ ಒಳಗೆ ಹೋದ್ರಂತೆ. ಅವ್ನು ಸೆಕ್ಯೂರಿಟಿ ಬಿಡಲಿಲ್ಲ. ಇವ್ರು ಡ್ರೆಸ್ ನೋಡಿದಾನೆ, ಕೋಟು ಗಿಟ್ಟ ಇಲ್ಲಲ್ಲ, ಟಿಕೆಟ್ ಇಲ್ಲ ಹೋಗ್ರಿ ನೀವು, ರಂಜಿ ಟ್ರಾಫಿ ಮ್ಯಾಚ್ ನಡೆದಿತ್ತಂತೆ. ಆಯ್ತು ಬಿಡಪ್ಪ ಅಂದರು. ಹೊರಗಡೆ ಬಂದರು, ಆ ಬೇಲಿ ಆಚೆ ನಿಂತ ನೋಡ್ತಾ ಇದ್ರಂತೆ ಮ್ಯಾಚು. ಒಳಗಿದ್ರಲ್ಲಿ ಯಾರೋ ಒಬ್ಬರು ದೊಡ್ಡವರು ಅಧಿಕಾರಿಗಳು ಓಡಿ ಬಂದ್ರಂತೆ. ಅಯ್ಯೋ ಟಾಟಾ ಹೊರ ನಿಂತ್ಕೊಂಡಿದ್ದಾರೆ, ಬನ್ನಿ ಒಳಗೆ ಬನ್ನಿ, ಏನು ಬುದ್ಧಿ ಇಲ್ಲ ನಿನಗೆ, ಟಾಟಾ ಬಿಡಲಿಲ್ಲ ಒಳಗಡೆ ನೀನು ಅಂತ ಹೇಳಿದ್ರು. ಅವ್ನು ತೆಗೆದು ಹಾಕ್ರಿ ಕೆಲಸದಿಂದ ಅಂತ ಹೇಳಿದ್ರಂತೆ. ಟಾಟಾ ಹೇಳಿದ್ರಂತೆ, ಅವ್ನು ತೆಗೆದು ಹಾಕ್ಬಿಡಿ, ಕರೀರಿ ಅವನು ಇಲ್ಲಿ ಅಂತ ಹೇಳಿದ್ರು. ಕರೆದ್ಬಿಟ್ಟು ನಮ್ಮ ಜೇಬಿನಿಂದ ನೂರು ರೂಪಾಯಿ ತೆಗೆದು ಕೊಟ್ಟರಂತೆ. ಬಾಯಶ್, ಒಳ್ಳೆ ಕೆಲಸ ಮಾಡಿದ್ಯಾ ನೀನು, ಯಾರೇ ಟಿಕೆಟ್ ಇಲ್ಲ ಒಳಗೆ ಬಿಡೋಂಗಿಲ್ಲ, ಟಾಟಾ ಕೂಡ ಇರ್ಬೋದು, ಅವನು ಹೊರಗೆ ಕಳಿಸ್ಬೇಕು. ನೋಡಿ, ಇದು ತಾನು ಮಾಡಿದಂಥ ಇದಕ್ಕೆ ಆ ವಿನಯವಾಗಿ ಅನ್ನುವ ಕಾವಲುಗಾರ, ಸೆಕ್ಯೂರಿಟಿ ಗಾರ್ಡಿಗೆ ಮರ್ಯಾದೆ ಕೊಡುವಂಥದ್ದು ಇದೆಯಲ್ಲ, ಇದು ನನಗನ್ಸೋ ಮಟ್ಟಿಗೆ ಇಪ್ಪತ್ತು ಗುಣಗಳಲ್ಲಿ ಅಮಾನಿತ್ವ, ವಿನೀತ ಭಾವ, ಅದಂಬಿತ್ವ, ಜಂಬ ಇಲ್ಲದೆ ಇರುವಂಥದ್ದು, ಅಹಿಂಸೆ, ಕ್ಷಮಾಗುಣ, ಸರಳತೆ, ಗುರು ಸೇವೆ, ಶುಚಿ, ಸ್ಥಿರಚಿತ್ತತೆ, ಆತ್ಮಸಂಯಮ, ಇಂದ್ರಿಯ ತೃಪ್ತಿಯ ವಸ್ತು ವಸ್ತುಗಳಲ್ಲಿ ವೈರಾಗ್ಯ, ನಿರಹಂಕಾರ, ಜನ್ಮ, ಸಾವು, ರೋಗ, ಮುಪ್ಪು ಇವುಗಳಿರುವಂಥ ಕೆಡಕನ್ನು ಗ್ರಹಿಸುವಂಥದ್ದು, ಅನಾಸಕ್ತಿ, ಮನಸ್ಸನ್ನು ಸುತ್ತಮುತ್ತಲಿನ ಜನರ ವಿಷಯದಿಂದ ಮುಕ್ತವಾಗಿರುವಂಥದ್ದು, ಇಷ್ಟಾನಿಷ್ಟಗಳ ಮಧ್ಯೆ ಸಮಚಿತ್ತತೆ. ಒಂದೊಂದು ಗುಣ ಹೇಳ್ಕೊಂಡ್ರೆ ಎಷ್ಟೊಂದು ಹೇಳ್ಬೋದು ಅದನ್ನು. ಭಗವಂತನ ನಿರಂತರವಾದ ಪರಿಶುದ್ಧವಾದ ಭಕ್ತಿ. ಇನ್ನೊಂದು ಏಕಾಂತ ಪ್ರದೇಶದಲ್ಲಿ ವಾಸದ ಆಸೆ, ಸಾಕು ಜನರಿಂದ ದೂರ ಹೋಗಿರಬೇಕು ಅಂತ ಆಸೆ. ಮುಂದಿನ ವಿಚಿತ್ರ ಅದು ಜನಸಮೂಹದಿಂದ ದೂರ ಇರುವ ವಿಚಾರ. ಎರಡು ಒಂದೇ ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿದು. ಏಕಾಂತ ಪ್ರದೇಶದಲ್ಲಿ ವಾಸದ ಆಸೆ, ಜನಸಮೂಹದಿಂದ ದೂರ ಇರುವ ವಿಚಾರ. ಜನಸಮೂಹದಿಂದ ದೂರ ಇರುವ ವಿಚಾರ ಸ್ವಲ್ಪ ನಾಳೆ ವಿಚಾರ ಮಾಡಿ, ಎರಡು ಬೇರೆ ಬೇರೆ. ನನಗೂ ಒಂದು ಕನ್ಫ್ಯೂಸ್ ಆಗಿತ್ತು, ನೋಡ್ಕೊಂಡಾಗ ಎರಡು ಬೇರೆ ಅನಿಸ್ತು. ಆತ್ಮ ಸಾಕ್ಷಾತ್ಕಾರದ ಮಹತ್ವ ಮತ್ತು ಕೊನೆಗೆ ಪರಿಪೂರ್ಣ ಸತ್ಯದ ಅನ್ವೇಷಣೆ ಅಂತ ಇಪ್ಪತ್ತು ಗುಣ ಹೇಳ್ತಾರೆ. ಇದಕ್ಕೆ ಡಿ ವಿ ಜಿ ತಮ್ಮ ಜೀವನ ಧರ್ಮ ಯೋಗದಲ್ಲಿ ಒಂದು ಭಾಳ ಚಂದ ಮಾತು ಹೇಳ್ತಾರೆ. ಕ್ಷೇತ್ರಜ್ಞನ ತೋರಿಸಿ, ಭಗವಂತನ ತೋರಿಸಿ, ಆತ್ಮ ತೋರಿಸಿ ಅಂತ ಯಾರು ಪ್ರಶ್ನೆ ಕೇಳ್ತಾರೋ ಮಾಡರ್ನ್ ಜನ, ಅವ್ರು ಹೇಳಿ ಇವು ಕ್ವಾಲಿಫಿಕೇಷನಪ್ಪ, ಇಪ್ಪತ್ತು ಗುಣ ಇವು ನಿಮ್ಮಲ್ಲಿದ್ದರೆ ಕಾಣಿಸುತ್ತೆ.
ಚೆನ್ನಾಗಿ ಹೇಳ್ತಾರೆ ಅವರು, ಇಪ್ಪತ್ತು ಗುಣ ಇದೆಯಾ ಪರೀಕ್ಷೆ ಮಾಡ್ಕೊಳ್ಳಿ. ಈ ಇಪ್ಪತ್ತು ಗುಣ ಇದ್ದರೆ ನಿಮಗೆ ಕ್ಷೇತ್ರಜ್ಞ ಕಾಣಿಸ್ತಾನೆ, ಇಲ್ಲ ಅಂದರೆ ಕಾಣಿಸಲ್ಲ. ನಿಮಗೆ ದೂರದ ನಕ್ಷತ್ರ ಕಾಣಿಸ್ಬೇಕಾದ್ರೆ ಟೆಲಿಸ್ಕೋಪ್ ಬೇಕು, ಟೆಲಿಸ್ಕೋಪ್ ಇಲ್ಲದೆ ಕಾಣಿಸಲ್ಲ, ಬರಿಗಂಡ್ಲೆ ಕಾಣಿಸಲ್ಲ, ಕಾಣಿಸಲ್ಲ, ಟೆಲಿಸ್ಕೋಪ್ ಬೇಕು ನಿನಗೆ. ಹಾಗೆ ಟೆಲಿಸ್ಕೋಪ್ ಯಾವುದು ಅಂದರೆ ಇಪ್ಪತ್ತು ಗುಣಗಳು. ಅವ್ರು ಹೇಳ್ತಾರೆ ಇಪ್ಪತ್ನಾಲ್ಕು ಅಂಶಗಳಿಂದ ಆದಂಥ ಶರೀರದ ಕೆಡಕುಗಳು ಏನೇನಿದ್ದಾವೋ, ತೊಡಕುಗಳು ಏನೇನು ಬರ್ತಾವೋ ಅವುಗಳಿಂದ ಪಾರು ಮಾಡುವಂಥವು ಈ ಇಪ್ಪತ್ತು ಗುಣಗಳು. ನಾಳೆ ಇಪ್ಪತ್ತು ಗುಣಗಳಿಂದ ಅದನ್ನು ಸಾಧಿಸೋದು ಹೇಗೆ ಅನ್ನೋದನ್ನು ನಾಳೆ ನೋಡೋಣ. ನಮಸ್ಕಾರ.